ಹೊಳೆನರಸೀಪುರ ತಾಲೂಕಿನ ಕಾಮೇನಹಳ್ಳಿಯ ಗ್ರಾಮಸ್ಥರಿಗೆ ಭಾನುವಾರ ಕರಾಳ ದಿನವಾಗಿದ್ದು, ಬಡ ರೈತರುಗಳ ಜೀವನಕ್ಕೆ ಬೆನ್ನೆಲುಬಿನಂತಿದ್ದ 40ಕ್ಕೂ ಹೆಚ್ಚು ತೆಂಗಿನ ಮರಗಳು ಧರೆಗೆ ಉರುಳಿ ಬಿದ್ದು ರೈತರ ಬದುಕು ದುಸ್ತರವಾಗಿದೆ. ಭಾನುವಾರ ಸಂಜೆ ಜೋರು ಗಾಳಿ ಮಳೆಯು ಕೆಲವು ಪ್ರದೇಶಗಳಲ್ಲಿ ರೈತರ ಮೊಗದಲ್ಲಿ ಮಂದಹಾಸ ಮೂಡಿಸಿದೆ. ಜೊತೆಗೆ ಬಿಸಿಲು ಬೇಗೆಯಿಂದ ಬೆಂದು ಬಳಲುತ್ತಿದ್ದ ಜನರಿಗೆ ಮಳೆಯು ನಿರಾಳತೆ ಮೂಡಿಸಿದೆ. ಆದರೆ ಹಳೇಕೋಟೆ ಹೋಬಳಿಯ ಕಾಮೇನಹಳ್ಳಿಯಲ್ಲಿ ನಿವೃತ್ತ ಶಿಕ್ಷಕ ಜನಾರ್ದನಾಚಾರ್, ಅಣ್ಣಯ್ಯಪ್ಪನವರ ಪುತ್ರ ಸಣ್ಣಪ್ಪ, ಬೋರೇಗೌಡ ಪುತ್ರ ಸುರೇಶ, ಭೀಮೇಶ, ದೊಡ್ಡಯ್ಯ, ನಾಗರಾಜ್ ಹಾಗೂ ಇತರರ 40ಕ್ಕೂ ಹೆಚ್ಚು ತೆಂಗಿನ ಮರಗಳು ಧರೆಗೆ ಉರುಳಿ ಬಿದ್ದು ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಕಾಮೇನಹಳ್ಳಿಯ ಓಂಕಾರಮೂರ್ತಿ ಎಂಬುವರು ಮಾತನಾಡಿ, ಕಲ್ಪವೃಕ್ಷ ಧರೆಗೆ ಉರುಳಿದೆ, ಜೊತೆಗೆ ರೈತರ ಬದುಕು ರಸ್ತೆಗೆ ಬಿದ್ದಿದೆ. ಆದ್ದರಿಂದ ತಾಲೂಕು ಆಡಳಿತ ಅಗತ್ಯ ಕ್ರಮ ಕೈಗೊಂಡು ರೈತರಿಗೆ ಪರಿಹಾರ ಕೊಡಿಸುವ ಜೊತೆಗೆ ಅವರುಗಳ ಬದುಕಿಗೆ ಆಸರೆಯಾಗಬೇಕಿದೆ ಎಂದು ವಿನಂತಿಸಿದ್ದಾರೆ.